ಬನ್ನಿ. Hello, good morning, welcome back to the channel Krupa Malnad. ನಾನು ಕೃಪಾ. ಸಿಂಬಾ ಕೂಗ್ತಾ ಇದ್ದಾನೆ, ಯಾಕಂದರೆ ಕಟ್ಟಿ ಬಂದಿದ್ದೀನಿ. ಅವನೀಗ ಕಟ್ಟಲ್ಲಲ್ಲ, ನನಗೆ ಅದು ಅಭ್ಯಾಸ ತಪ್ಪದಂಗೆ ಆಗಿದೆ. ಏನಾಗಿದೆ ಅಂದರೆ ಹೊರಗಡೆ ಕಟ್ಟೆ ತೊಳೆದಿದ್ದೀನಿ, ಇಡೀ ಕಟ್ಟೆ ಗಲೀಜು ಮಾಡ್ತಾನೆ. ನಾವೀಗ ಎಲ್ಲಿ ತೊಳೆದಿರ್ತೀವೋ ಆ ನೀರ ಮೇಲೆ ಹೋಗಿ ಮಲಗೋದು, ಬಂದು ಇಡೀ ಕಟ್ಟೆ ಗಲೀಜು ಮಾಡೋದು, ಹಾಗೆ ಮಾಡ್ತಾನೆ. ನಿನ್ನೆ ಎಲ್ಲಿ ಹೋಗಿದ್ದೆ ನಾ ಬಿಟ್ಟಿದ್ವಿ, ಮೈ ಕೈ ನೋಡೋ ಹಾಗಿಲ್ಲ ರಾತ್ರಿ. ಮತ್ತೆ ನಾನು ಬೆಳಗ್ಗೆ ಎದ್ದು ಒಂದ್ಸಲ ನೆಲ ಒರೆಸ್ಕೊಂಡೆ. ಇವತ್ತು ಐದೂವರೆಗೆ ಎದ್ದೆ, ಬೇಗ ಎಚ್ಚರ ಆಯಿತು. ಇವ್ರು ನಾಲ್ಕು ಮುಕ್ಕಾಲಿಗೆ ಎದ್ದರು, ನಾನು ಐದು ಗಂಟೆ ತ ಐದೂವರೆ ತನಕ ಏಳಲಿಲ್ಲ. ಐದೂವರೆಗೆ ಎದ್ದು ಬಂದೆ. ಹೊರಗಡೆ ಅಂಗಳ ತೊಳೆಯೋಣ ಅಂತ ನಿನ್ನೆ ಪ್ಲ್ಯಾನ್ ಮಾಡಿದ್ವಿ. ರಾತ್ರಿ ರಾತ್ರಿ ತೊಳೆಯೋಣ ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ನನ್ನ ಸಂಜೆ ತೊಳೆಯೋಣ ಅಂತ ಅಂದ್ಕೊಂಡೆ ಐದು ಗಂಟೆ ಅಷ್ಟೊತ್ತಿಗೆ. ನನ್ನ ಕಸಿನ್ ಒಬ್ಳು ಫೋನ್ ಮಾಡಿದ್ಲು. ನಾನು ಅವತ್ತು ಮದುವೆ ಮನೇಲಿ ಸಿಕ್ಕಿದ್ಲಲ್ವ, ಅವಳು ಫೋನ್ ಮಾಡಿದ್ಲು. ನಾನು ಅವಳು ತುಂಬ ಹೊತ್ತು ಮಾತಾಡಿದ್ವಿ. ಎಷ್ಟು, ಐದರಿಂದ ಏಳು ಗಂಟೆ ತನಕ ಮಾತಾಡಿದ್ವಿ. ತುಂಬ ಹೊತ್ತಲ್ಲ, ಏಳು ಗಂಟೆ ತನಕ ಮಾತಾಡಿದ್ವಿ. ಹಾಗಾಗಿ ನನಗೆ ಸಂಜೆ ತೊಳೆಯೋಕೆ ಆಗಲಿಲ್ಲ, ಗಿಡಕ್ಕೆ ನೀರು ಕೂಡ ಬಿಟ್ಟಿಲ್ಲ. ಈಗಲೂ ಗಿಡಕ್ಕೆ ನೀರು ಬಿಟ್ಟಿಲ್ಲ ನಾನು, ಬರೀ ಕಟ್ಟೆ ತೊಳೆದು ಹಾಗೆ ಒಳಗೆ ಬಂದೆ. ಇವತ್ತೇನೆಂದರೆ ಮೆಣಸಿನಕಾಳು ಅವತ್ತು ತೋರಿಸಿದ್ದೆಲ್ಲ ಒಡೆದಿದ್ದು, ಅದನ್ನು ತೂರಬೇಕು ಮತ್ತು ಕೇರಬೇಕು. ಆ ಕೆಲಸ ಇವತ್ತಿದೆ. ನಾನು ಊರಿಂದ ಬಂದಾಗಿಂದನೂ ಇಬ್ಬರು ಕೆಲಸದವ್ರು ಬರ್ತಾರೆ, ಅದನ್ನು ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ ಅಂತಲೇ ಇದ್ದಾರೆ, ಇವತ್ತಿಗೂ ಬಂದಿಲ್ಲ. ನಾನು ಒಂದು ಎರಡು ದಿನ ತಿಂಡಿ ಕೂಡ ರೆಡಿ ಮಾಡಿಕೊಂಡೆ, ಆವಾಗೂ ಬಂದಿಲ್ಲ. ದೋಸೆ ಹಿಟ್ಟಂತೂ ನಂಗೆ ಖರ್ಚು ಮಾಡೋಷ್ಟೊತ್ತಿಗೆ ಹುಚ್ಚಿಡ್ದಂಗೆ ಆಯಿತು. ಅದಕ್ಕೆ ನಾನು ಇವತ್ತು ಏನೂ ರೆಡಿ ಮಾಡ್ಕೊಂಡಿಲ್ಲ. ಅವ್ರು ಏನಾದ್ರು ಬರದೇ ಇದ್ದರೆ ನಾನು ಆರಾಮಾಗಿ ಹೋಟ್ಲಿಂದ ಇಡ್ಲಿ ತರಿಸ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಒಯ್ದಿದ್ದಾನೆ ಬೈಕ್ನ ತ ತೊಗೊಂಡು ಹೋಗಿದ್ದಾನೆ ನಿನ್ನೆ ಸಂಜೆ ಬಂದು. ಗಂಡ ಹೆಂಡತಿ ಇಬ್ಬರು ಬರ್ತೀವಿ ಅಂತ ಹೋಗಿ ತಗೊಂಡು ಹೋಗಿದ್ದಾನೆ, ನಮ್ಮದೇ ಬೈಕ್ನ ತೊಗೊಂಡು ಹೋಗಿದ್ದಾನೆ. ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ನನಗೆ ಚಿತ್ರಾನ್ನ ಖಾರ ಒಂಚೂರು ಇದೆ, ಮಾವಿನ ಹುಳಿ ಚಿತ್ರಾನ್ನದ್ದು, ಅದನ್ನ ಹಾಕಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಅವನು ನಾಗರಾಜ ಚಿತ್ರಾನ್ನ ತಿನ್ನಲ್ಲ ಅಂತಿದ್ರು ಇವರು, ಹಾಗಾಗಿ ಪಲಾವ್ ಮಾಡು ಅಂತ ಹೇಳ್ತಾ ಇದ್ರು. ಅದೇ ಅವ್ರಿನ್ನು ಊರಿಂದ ಫೋನ್ ಮಾಡಿದ್ಮೇಲೆ ನಾನು ಪಲಾವ್ನ ಮಾಡ್ತೀನಿ. ಟೈಮ್ ಬಂದು ಇನ್ನು ಆರು ಕಾಲಾಗಿದೆ, ಅವ್ರು ಬರೋದು ಏಳುವರೆ ಎಂಟು ಗಂಟೆ ಆಗುತ್ತೆ. ಅವ್ರು ಬಂದಮೇಲೆ ಏನು ಎಷ್ಟೊತ್ತು ಬಿಸಿ ನೀರು ಇಟ್ಕೊಂಡ್ರೆ ಚಟ್ಪಟ್ ಅಂತ ಪಲಾವ್ ಕೂಡ ಆಗುತ್ತೆ. ನಮ್ಮ ಮನೆಯವರಿಗೆ ಅದೇ ಅಂದಿದ್ದೀನಿ, ಇವತ್ತು ಎರಡು ತಿಂಡಿ ಮಾಡಲ್ಲ, ಪಲಾವ್ನೇ ತಿನ್ನೋಣ ಅಂತ ಅಂದೆ. ಹ್ಞೂ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಬೇಕಾದರೆ ಚಪಾತಿ ಹಿಟ್ಟಿದೆ, ಗೋಧಿ ಹಿಟ್ಟಿದೆ, ಚಪಾತಿ ಮಾಡಿಸ ಮಾಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಎರಡು ರೊಟ್ಟಿನೂ ಮಾಡಿ ಕೊಡಬಹುದು ಅವರಿಗೆ.
ಓ ಮಾ ಇದಿದೆ, ಒಂದು ಸ್ವಲ್ಪ ಅನ್ನ ಇದೆ ಅಷ್ಟೇ, ಇಲ್ಲ ಸಿಂಬಂಗಾಗಷ್ಟು ಮಾತ್ರ ಇದೆ ಅನ್ನ. ಮಧ್ಯಾಹ್ನ ಅಡುಗೆ ಏನು ಮಾಡೋದು, ಅವ್ರು ಊಟಕ್ಕಿರ್ತಾರೋ ಇಲ್ಲೋ ಏನೂ ನಾನು ಏನೂ ಗೊತ್ತಿಲ್ಲ. ಅವ್ರು ಏನಾದ್ರು ಇಲ್ಲ ಅಷ್ಟೊತ್ತು ಆಗಲ್ಲ ಅಂತ ಹೇಳಿದಾರೆ ಅವರು. ಚೂರು ಮೇಲ್ಗಡೆನೂ ಕ್ಲೀನ್ ಮಾಡಿಸೋದಿದೆ ಅದಷ್ಟೇ. ಅವಳು ಅಲ್ಲಿ ತೂರು ಕೊಟ್ಟರೆ ಅವಳು ಕೇರ್ತಾಳೆ, ಅವನಲ್ಲಿ ಮೇಲೊಂಚೂರು ಕ್ಲೀನ್ ಮಾಡೋದಿದೆ, ಅದನ್ನು ಕ್ಲೀನ್ ಮಾಡಿಕೊಟ್ಟು ಹೋಗೋದಷ್ಟೇ. ಊಟಕ್ಕಿರಲ್ಲ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಊಟಕ್ಕಿದ್ರೆ ರಸಮ್ ಆ ಥರದ್ದು ಏನಾದರೂ ಮಾಡ್ತೀನಿ, ಮತ್ತೆ ಬೇರೆ ಏನೂ ಮಾಡೋದಿಲ್ಲ, ತಿಳಿ ಸಾರು ಮಾಡಿಬಿಡ್ತೀನಿ. ಇಲ್ಲ ಅವ್ರು ಊಟಕ್ಕಿಲ್ಲ ಅಂದರೆ ಮಾವಿನಕಾಯಿ ಬಡ್ಕೊಟ್ಟಿದ್ದಾರೆ ನಮ್ಮ ಮನೆಯವರು, ಮಾವಿನಕಾಯಿ ಸಾಸಿವೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಂಬಳಿ ಆ ಥರದ್ದು ತಂಬಳಿ ತಂಬಳಿ ಮಾಡೋಣ ಅಂತ ಇದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಇದೊಂದು, ಊರಲ್ಲಿದ್ದರೆ ನಮ್ಮಮ್ಮ ನನ್ನ ತಲೆ ತಿನ್ನೋರು, ಏನು ತಿಂಡಿ ಮಾಡಲಿ ಏನು ತಿಂಡಿ ಮಾಡಲಿ ಅಂತ ಹೇಳಿ. ಅಮ್ಮ ನಂಗೆ ಅಲ್ಲೂ ಯೋಚನೆ ಮಾಡಿ ಮಾಡಿ ಬೇಜಾರಾಗಿದೆ, ನಾನು ಇಲ್ಲಿ ಏನು ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನೇ ಮಾಡು ಅಂತ. ಇಲ್ಲ ನಿಂಗೆ ನಿಮಗೇನು ಇಷ್ಟ ಆಗುತ್ತೋ ಅದನ್ನು ಮಾಡ್ತೀನಿ ಅನ್ನೋರು. ಇಲ್ಲ ನಿನಗೆ ಮಾಡೋಕ್ಕೆ ಏನು ಈಸಿ ಆಗುತ್ತೋ ಅದನ್ನು ಮಾಡು ಅಂತ ಹೇಳ್ತಾ ಇದ್ದೆ. ಶ್ರೇಯು ನಿನ್ನೆಯಿಂದ ರಗಳೆ, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ. ನಾನು ಅದೇ ಈ ಮೆಣಸಿನ್ಕಾಳು ಒಂದು ಕೆಲಸ ಆಯ್ತಲ್ವ, ಇದನ್ನ ಮುಗಿಸಿರ್ಲ ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಮೂರುವರೆ ಬಸ್ ಇದೆಯಲ್ಲ ಇವತ್ತು, ಎಲ್ಲಾದರೂ ಬೇಗ ಕೆಲಸ ಆದರೆ ನೀವು ಮೂರುವರೆ ಬಸ್ ಹತ್ತು ಡೈರೆಕ್ಟು ಹೊಸಬಳೆ ಹೋಗಿ ಇಳಿತೀಯ ಅಂತ ನಮ್ಮ ಮನೆಯವ್ರು ಹೇಳಿದ್ದಾರೆ. ಗೊತ್ತಿಲ್ಲ ಇವತ್ತು ಹೋಗ್ತೀನೋ ಇನ್ನೇನು ನಾಳೆ ಹೋಗ್ತೀನೋ, ನನಗೂ ಇನ್ನೂ ಕ್ಲಾರಿಟಿ ಇಲ್ಲ. ಅದೇ ಶ್ರೇಯುದ್ ನಿನ್ನೆ ರಾತ್ರಿ ಪಾಪ ಫೋನ್ ಮಾಡಿಕೊಂಡು ಯಾಕೋ ಬೇಜಾರಾಗಿತ್ತು ಅನಿಸುತ್ತೆ. ಸಂಜೆ ಕಡೆ ಸಂಜೆ ಕಡೆ ಆದ ತಕ್ಷಣ ಅಪ್ಪ ಅಮ್ಮ ನೆನಪಾಗುತ್ತಲ್ಲ ಮಕ್ಕಳಿಗೆ. ಫೋನ್ ಮಾಡಿದ್ದೆ, ಯಾವಾಗ ಬರ್ತೀಯ ಮಮ್ಮಿ ಯಾವಾಗ ಬರ್ತೀಯ ಮಮ್ಮಿ ಅಂತ ಹೇಳಿ. ಹಂಗಾದ ತಕ್ಷಣ ನಮಗೂ ಒಂಥರ ಚುರುಕ್ ಅನ್ನುತ್ತೆ. ನಾನು ಅದೇ ಅಂದೆ, ಇಲ್ಲೇನು ಕುಣ್ಕಂತ ಕುಣ್ಕಂತ ಹೋಗಿದ್ದಾನೆ, ಅಲ್ಲಿ ಈಗ ಮತ್ತೆ ನಾವು ಬೇಕಾಗಿದೆ. ಹಾಗೆ ಅಲ್ಲ ಮಕ್ಕಳು, ಏನಂದ್ರೂ ತಂದೆ ತಾಯಿ ಹತ್ರ ಇರಬೇಕು ಅಷ್ಟೇ. ಹೆಂಗಿರ್ತಾನೋ ಏನೋ ನಿಜವಾಗ್ಲೂ ನನಗಂತೂ ಏನೂ ನಾನು ಅದ್ರ ಬಗ್ಗೆ ಯೋಚನೆ ಕೂಡ ಮಾಡ್ತಾ ಇಲ್ಲ, ದೇವರಿಗೆ ಬಿಟ್ಟಿದ್ದು. ನಾನು ಅದಕ್ಕೆ ವ್ಲಾಗ್ಗಳಲ್ಲಿ ಕೂಡ ಏನೂ ಹೇಳ್ತಾನೂ ಇಲ್ಲ. ಆ ಟೈಮ್ ಬಂದಾಗ ಅದೇನೇನಾಗುತ್ತೋ ಏನೋ ಗೊತ್ತಿಲ್ಲ, ಹಾಸ್ಟೆಲಲ್ಲಿ ಹೆಂಗಿರ್ತಾನೋ ಏನೋ ಅಷ್ಟೇ ಮಾತಾಡ್ತೀವಿ ನಾನು ನಮ್ಮ ಮನೆಯವರು. ಬೇಕು ಬೇರೆ ಏನು ಮಾತು ಆಡೋದಿಲ್ಲ. ಅವ್ರಿಗೆ ಬೇಜಾರಾಗುತ್ತೆ ಅಂತ ನಾನು, ನನಗೆ ಬೇಜಾರಾಗುತ್ತೆ ಅಂತ ಅವರು. ನಮ್ಮ ವ್ಲಾಗಲ್ಲೂ ಹೇಳೋಕ್ಕೂ ಅಷ್ಟು ಹಿಂಸೆ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನೋ ಎತ್ತ ಅಂತ ಹೇಳಿ. ಬನ್ನಿ ಇವತ್ತಿನ ಕೆಲಸ ಶುರು ಮಾಡೋಣ. ನಿನ್ನೆ ನಮ್ಮನೆಯವರು ಮೆಂತೆ ನೆನೆಸಿದ್ದಾರೆ, ಅದಕ್ಕೆ ಸಬ್ಜಾ ಸೀಡ್ಸ್ ಹಾಕಲಿಲ್ಲ. ನಾನು ಮೆಂತೆ ಹಾಕಿದೆ, ಸಬ್ಜಾ ಸೀಡ್ಸ್ ಅವ್ರು ಹಾಕಬೇಕಾಗಿತ್ತು, ಅವ್ರು ಹಾಕಲಿಲ್ಲ. ಹಾಕ್ತೀನಿ ಅಂತ ಹೇಳಿದ್ರು, ಹಾಗಾಗಿ ನಾನು ನೋಡಲಿಲ್ಲ, ಬಂದೆ ತಟ್ಟೆ ಮುಚ್ಚಿದೆ ಹಾಗೆ ಹೋದೆ. ಮೆಂತೆ ಖಾಲಿಯಾಗಿತ್ತು, ಹಾಗಾಗಿ ಮೆಂತೆ ಡಬ್ಬಕ್ಕೆ ಕೂಡ ಹಾಕಿಲ್ಲ ನಾನು. ಅಲ್ಲಿಂದ ತೆಗೆದು ಇಲ್ಲಿ ಹಾಕಿದೆ, ಮತ್ತೆ ಹೋಯ್ತು. ಆಮೇಲೆ ಟೀ ಕುಡಿಯೋಣ. ಸುಮಾರು ಹೊತ್ತಾಯ್ತು ಎದ್ದು, ಐದೂವರೆಗೆ ಎದ್ದವಳು ಆರು ಆರೂವರೆ ಆಗ್ತಾ ಬಂತು ಬ್ಲಾಗ್ ಮಾಡ್ತಾ. ಇದು ನಾನು ಯಾವತ್ತೂ ಎರಡು ಮೂರು ಟೇಕ್ ತೊಗೊಳಲ್ಲ, ಯಾಕೋ ಗೊತ್ತಿಲ್ಲ. ಇದು ಸೆಕೆ ತ ಸೆಕೆಂಡ್ ಟೇಕ್ ತೊಗೊಂತ ಅಲ್ಲ, ಮೂರನೇ ಸಲ ಟೇಕ್ ತೊಗೊತಾ ಇರೋದು, ಯಾಕೇನೋ ಗೊತ್ತಿಲ್ಲ. ನಾನು ಯಾವಾಗಲೂ ಅಷ್ಟೇ, ನಂಗೆ ಮನಸ್ಸಲ್ಲಿ ಏನಿರುತ್ತೋ ಅದನ್ನೇ ಪಟ ಪಟ ಅಂತ ಹೇಳ್ತಾ ಹೋಗ್ತೀನಿ. ಸ್ಕ್ರಿಪ್ಟ್ ಥರ ಬರ್ಕೊಳ್ಳೋದಾಗಲಿ ಆ ಥರ ಈ ಥರ ಏನೂ ಇಲ್ಲ, ಅದೇನೋ ನಂಗೆ ಮುಂಚೆಯಿಂದನೂ ಹಾಗೆ ಬಂದ್ಬಿಟ್ಟಿದೆ ಬ್ಲಾಗಲ್ಲಿ.
ಹಾಗೆ ಮಾ ಹೇಳ್ತೀನಿ, ನಂಗೆ ಏನು ಅನ್ಸುತ್ತೋ ಕ್ಯಾಮ್ರಾ ಆನ್ ಮಾಡ್ಕೊತೀನಿ, ನಿಂತ್ಕೊತೀನಿ, ಮಾತಾಡ್ತಾ ಹೋಗ್ತೀನಿ. ಹಾಗಾಗಿ ನೀವೆಲ್ಲ ಹೇಳ್ತೀರ ನಿಮ್ಮ ವ್ಲಾಗ್ಗಳು ತುಂಬ ನ್ಯಾಚುರಲ್ ಆಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ ಅಂತ. ಹೌದು, ಆ ಥರ ಎಲ್ಲ ಬರ್ಕೊಂಡು ಹೇಳೋ ಅವಶ್ಯಕತೆ ಏನಿರಲ್ಲ ಅಂತ ಅಂದ್ಕೊತೀನಿ. ಮಾತು ಮನೆ ಕೆಡಿಸ್ತಂತೆ, ತೂತು ಒಲೆ ಕೆಡಿಸ್ತಂತೆ. ಈಗ ಟೀ ಕುಡಿತೀನಿ, ಟೀ ಕುಡಿಯೋ ಟೈಮ್ ಆಗಿದೆ. ನಮ್ಮ ಮನೆಯವರು ಫೋನ್ ಮಾಡಿದ ತಕ್ಷಣ ತಿಂಡಿನೂ ಮಾಡಬೇಕು. ತರಕಾರಿ ಏನಿದೆ ಅಂತ ಗೊತ್ತಿಲ್ಲ, ಬೀನ್ಸ್ ಒಂದು ಸ್ವಲ್ಪ ಇತ್ತು, ಕ್ಯಾರೆಟು ಆಲೂಗಡ್ಡೆ ಹಾಕಿ ಮಾಡ್ತೀನಿ. ನಮ್ಮ ಮನೆಯವರಿಗೆ ಇಳಿಯುತ್ತೋ ಇಲ್ವೋ ಗೊತ್ತಿಲ್ಲ ತಿಂಡಿ, ಅವ್ರಿಗೆ ಇಳಿಯೋದಕ್ಕಿಂತ ನನಗೆ ಇಳಿಯಲ್ಲ. ಬೆಳಗ್ಗೆ ಪಲಾವ್ ಅಂದರೆ ನನಗೆ ಒಂಥರ ಅಂತ ಅನಿಸುತ್ತೆ. ಪಾಪ ನಮ್ಮ ಶ್ರೇಯು ಯಾಕೋ ಗೊತ್ತಿಲ್ಲ, ಅದು ವಾಂಗಿಬಾತೇ ಕೇಳಿಲ್ಲ ಹೋಗಿ ಬಂದಾಗಿಂದನೂ. ಇಲ್ಲಾಂದರೆ ಅವ್ನ ಫೇವ್ರೇಟ್ ವಾಂಗಿಬಾತು. ಅವನಿಗೆ ವಾಂಗಿಬಾತ್ ಮರಿತಾ ಪಲಾವಿಗೆ ಬಂದುಬಿಟ್ಟಿದ್ದಾನೆ, ಯಾಕಂದರೆ ಪಲಾವ್ ಅಷ್ಟು ಚೆನ್ನಾಗಾಗುತ್ತೆ. ನಾನು ಅವತ್ತು ಊರಲ್ಲಿ ಮಾಡಿದ್ದೆಲ್ಲ ಏನೂ ಇಲ್ಲದೇ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಪುದೀನ ಏನೂ ಇಲ್ಲದೆ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನಮ್ಮ ಶ್ರೇಯು ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಚಿಕ್ಕಪ್ಪನ ಮಗ ಅವನು ತಿಂದು ತಿಂದೇ ಖಾಲಿ ಮಾಡಿದ್ದಾನೆ. ನಾನು ಏನು ಸ್ವಲ್ಪ ಮಾಡಿರಲಿಲ್ಲ, ಒಂದು ಕುಕ್ಕರ್ ಇಷ್ಟು ಮಾಡಿಟ್ಟಿದ್ದೆ. ಈಗ ನನ್ನ ತಮ್ಮನೂ ಕರಿತಾ ಇದ್ದಾನೆ, ಯಾವಾಗ ಬರ್ತೀಯಾ ಯಾವಾಗ ಬರ್ತಾ ಇದೀಯಾ ಅಂತ ಹೇಳಿ. ಶ್ರೇಯುನೂ ಕರಿತಾ ಇದ್ದಾನೆ, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಹೇಳಿ.
ನಾನು ಶ್ರೇಯನ ಸ್ಕೂಲಿಗೆ ಹೋಗಿದ್ವಲ್ಲ, ಆ ವ್ಲಾಗ್ ಹಾಕಿದ್ದೆ ಅಲ್ಲ, ತುಂಬ ಜನ ಅವನಿಗೆ ಒಳ್ಳೊಳ್ಳೆ ವಿಶಸ್ನ ಕೂಡ ಹಾಕಿದ್ದೀರಾ. ಸ್ಕೂಲ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ದೀರ. Thank you so much. ನನಗೆ ಹೇಳೋದಕ್ಕೇ ಆಗಿರಲಿಲ್ಲ, ಯಾಕಂದರೆ ನನ್ನ ನಾನೇನು ಮಾಡ್ತೀನಿ ಅಂದರೆ ಒಂದು ಎರಡು ವ್ಲಾಗ್ಗಳನ್ನ ಒಟ್ಟಿಗೆ ಎಡಿಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಅದರ ನೆಕ್ಸ್ಟ್ ಡೇ ವ್ಲಾಗಿಗೆ ಹಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ನನಗೆ ಯಾವಾಗ ಅನಿಸುತ್ತೋ ಆವಾಗ ವ್ಲಾಗ್ಗಳಲ್ಲಿ ಈ ಥರ ಹೇಳ್ತಾ ಬರ್ತೀನಿ. ಮತ್ತು ಏನಂದರೆ ಕೆಲವೊಬ್ಬರು ಸ್ಕೂಲ್ ಬಗ್ಗೆ ಕೊಡಿ, ಅಂದರೆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿದ್ರೆ ನಾನು ವ್ಲಾಗಲ್ಲೇ ಪೂರ್ತಿಯಾಗಿ ಹೇಳಿದ್ದೀನಿ ಯಾವ ಸ್ಕೂಲು ಏನು ಎತ್ತ ಅನ್ನೋದು. ನಾನು ಪದೇ ಪದೇ ಹೇಳಿದ್ರು ಮತ್ತೆ ಅದನ್ನೇ ಕೇಳ್ತೀರ, ನಂಗೆ ಗೊತ್ತು. ಹಾಗಾಗಿ ಜಿ ಎಮ್ ವಿದ್ಯಾನಿಕೇತನ್ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಫೋನ್ ನಂಬರ್ ಕೂಡ ಸಿಗುತ್ತೆ, ಪ್ರತಿಯೊಂದು ಡೀಟೇಲ್ ಅಲ್ಲಿ ಸಿಗುತ್ತೆ. ನನಗೆ ಏನಂದರೆ ಆದಷ್ಟು ನೀವು ಅಲ್ಲಿ ಹೋಗಿ ಸ್ಕೂಲನ್ನು ನೋಡಿ ಅವ್ರ ಹತ್ರ ಮಾತಾಡಿ ಒಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಅಂತ ಅನಿಸುತ್ತೆ. ಯಾಕಂದರೆ ನಾವು ಕೂಡ ಅಷ್ಟೇ, ಯಾರು ನಾವು ಯಾರು ಏನೇ ಹೇಳಿದ್ರು ನಿಮ್ಮದೇ ಆಗಿರೋದೊಂದು ಒಪಿನಿಯನ್ ಇರುತ್ತಲ್ವ ಸ್ಕೂಲು ಬಗ್ಗೆ ಹೋದಾಗ. ನನಗೆ ಏನೋ ಒಂದು ಇಷ್ಟ ಆಗಿರುತ್ತೆ, ನಿಮಗೊಂದು ಇಷ್ಟ ಆಗಿರೋದಿಲ್ಲ, ಆ ಥರ ಇರುತ್ತೆ ಅಲ್ವಾ. ಹಾಗಾಗಿ ತುಂಬ ಜನ ಹೇಳಿದ್ರು ಹಾಸ್ಟೆಲಲ್ಲಿ ಊಟ ತುಂಬ ಚೆನ್ನಾಗಿದೆ ಆ ಸ್ಕೂಲಲ್ಲಿ ಅಂತ. ಯಾಕಂದರೆ ಅಲ್ಲಿ ಮಧ್ಯಾಹ್ನ ಎಲ್ಲ ಮಕ್ಕಳಿಗೂ ಊಟ ಇರುತ್ತೆ ಅಂತ ಅವ್ರು ಹೇಳಿದ್ರು. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಯಾಕಂದರೆ ಇನ್ನು ಬಿಟ್ಟ ಮೇಲೆ ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ಶ್ರೇಯುಗೆ ಮೂವತ್ತೊಂದಕ್ಕೆ ಬಿಡೋದಕ್ಕೆ ಹೇಳಿದ್ದಾರೆ. ಆದರೆ ನನ್ನ ವ್ಲಾಗ್ಗಳು ಏನಾಗುತ್ತೆ ಅಂದರೆ ಅವ್ನು ಬಿಟ್ಟು ಬಂದು ಎಂಟು ದಿನದ ನಂತರ ವ್ಲಾಗ್ಗಳು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಲೇಟಾಗುತ್ತೆ, ಯಾರು ಮತ್ತು ಅದಕ್ಕೆ ಏನೋ ಒಂದು ನೆಗೆಟಿವ್ ಕಮೆಂಟನ್ನು ಹಾಕಬೇಡಿ. ವ್ಲಾಗ್ಗಳು ನನಗೆ ಹೇಗೆ ಬೇಕೋ ಹಾಗೆ ನಾನು ಹಾಕ್ತಾ ಬರ್ತೀನಿ. ನಾನು ಕಂಟಿನ್ಯೂಟಿ ಇರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಆ ಥರ ಮಾಡ್ತೀನಿ ಅಷ್ಟೇ. ಅಲ್ಲೊಂದು ಸ್ವಲ್ಪ ಹಾಕಿ ಇಲ್ಲೊಂದು ಸ್ವಲ್ಪ ಹಾಕಿ ಆ ಥರ ವ್ಲಾಗ್ಗಳು ಹಾಕಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ತುಂಬ ಜನ ಹೇಗೆ ಬಿಟ್ಟಿರ್ತೀರಾ ಅಂತೆಲ್ಲ ಹೇಳಿದ್ದೀರ, ಗೊತ್ತಿಲ್ಲ. ನಾನು ನಮ್ಮ ಮನೆಯವರು ಅದ್ರ ಬಗ್ಗೆ ಯೋಚನೆಯೂ ಮಾಡ್ತಿಲ್ಲ. ಒಂದೊಂದು ಸಲ ಯೋಚನೆ ಮಾಡಿದಾಗ ಬೇಜಾರಂತ ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಹೇಗೆ ಕಾಲ ಬರುತ್ತೋ ಹಾಗೆ ಹೋಗೋದ್ರಲ್ಲೇ ಒಂದು ಒಳ್ಳೆಯದು ಅಂತ ಅಂದ್ಕೊತೀನಿ. ನಾನು ಸುಮ್ಮನೆ ಅವನಿಗೆ ಯಾವಾಗಲೂ ಹೆದರ್ಸೋದಕ್ಕೆ ಅಂತ ಹೇಳ್ತಾ ಇದ್ದೆ, ನಿನ್ನನ್ನು ಹಾಸ್ಟೆಲಿಗೆ ಹಾಕ್ತೀನಿ ಹಾಕ್ತೀನಿ ಅಂತ. ಅದು ಯಾವ ದೇವರು ಅಸ್ತು ಅಂತೋ ಗೊತ್ತಿಲ್ಲ, ಅದು ಹಾಗೆ ಆಯಿತು. ನಿನ್ನೆ ಏನಂದರೆ ಮಾವಿನಕಾಯಿ ಹೆಚ್ಚುತ್ತಾ ಇದ್ದೆ, ಕೈ ಕೊಯ್ಕೊಂಬಿಟ್ಟಿದ್ದೀನಿ. ಅದು ಈ ತರಕಾರಿ ಹೆಚ್ಚಕ್ಕೇ ಬರ್ತಾಯಿಲ್ಲ. ಪಲಾವಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದೆರಡು ಲವಂಗ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಹಾಕಿದ್ದೀನಿ. ಯಾರಾದರೂ ಕೇಳ್ತೀರಾ, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ದಂಟನ್ನು ಹಾಕಿದ್ದೀನಿ. ಇದ್ದರೆ ಪುದೀನ ಹಾಕ್ಕೊಳ್ಳಿ, ನನ್ನ ಹತ್ರ ಪುದೀನ ಇರಲಿಲ್ಲ, ಹಾಗಾಗಿ ನಾನು ಪುದೀನ ಒಂದು ಸ್ಕಿಪ್ ಮಾಡಿದ್ದೀನಿ. ಕಾಯಿನ ತುಂಬ ಹಾಕಬೇಡಿ, ಒಂದು ಸ್ವಲ್ಪ ಹಾಕಿ. ತುಂಬ ಕಾಯಿ ಹಾಕಿದ್ರೆ ಒಂಥರ ಕಾಯೆಲ್ಲ ಬಂದು ಪಲಾವ್ ಮೇಲೆ ನಿಂತು ಬಿಡುತ್ತೆ. ಸುಮ್ಮನೆ ಒಂದು ನಾಲ್ಕು ಚಮಚದಷ್ಟು ಹಾಕಿ ಅಷ್ಟೇ. ಈಗ ನಾನು ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಾಕಿದ್ದೀನಿ, ಪಲಾವ್ ಎಲೆ ಹಾಕಿದ್ದೀನಿ. ಆಮೇಲೆ ಅದು ಉದ್ದ ಪಲಾವ್ ಎಲೆ ಇರುತ್ತಲ್ವ, ಅದು ನಾನು ಅವತ್ತು ಊರಲ್ಲಿ ಹಾಕಿದಾಗ ಅದು ಹಸಿ ಎಲೆ ಇಲ್ಲಿ ಪಕ್ಕದ ಮನೆಯಿಂದ ಕೊಯ್ಕೊಂಡು ಬಂದಿದ್ದೆ, ನಮ್ಮ ಮನೇಲಿ ಇಲ್ಲ. ಹಾಗಾಗಿ ಅದಕ್ಕೆ ನಾನು ನೀರು ತರಕ್ಕೆ ಹೋದಾಗ ಪಕ್ಕದ ಮನೇಲಿ ಕೊಯ್ಕೊಂಡು ಬಂದಿದ್ದೆ, ಅದನ್ನೇ ಹಾಕಿದ್ವಿ. ಅದು ಹಸಿದು ಹಾಕೋದ್ಕಿಂತ ಸ್ವಲ್ಪ ಒಣಗಿದ ಮೇಲೆ ಹಾಕಿದ್ರೇ ಘಮ ಜಾಸ್ತಿ ಇರುತ್ತೆ. ಇಲ್ಲಿ ಅಮ್ಮನ ಹತ್ರ ತುಂಬ ಇತ್ತು, ಆ ತೊಂಡೆಬಳ್ಳಿ ಹತ್ರ ಹಾಕಿದ್ರು. ಅದು ಇಡೀ ತೊಂಡೆಬಳ್ಳಿ ಎಲ್ಲ ತೆಗೆದು ಬಿಟ್ಟಿತ್ತು, ಒಂಥರ ದೊಡ್ಡ ಬೆಳೆದಿತ್ತು. ನಮ್ಮಲ್ಲಿ ರಕ್ಷಿ ಬೆಳೆದಂಗೆ ಬೆಳೆದಿದೆ ಅಂತಾರೆ, ಆ ಥರ ಬೆಳೆದಿತ್ತಂತೆ. ಅಮ್ಮ ತೆಗೆದು ಬಿಟ್ಟಿದ್ದಾರೆ. ಅಮ್ಮನ ಹತ್ರ ಒಂದು ಗಿಡನೂ ಇಲ್ಲ. ನನ್ನ ಹತ್ರ ಕೂಡ ಇರೋ ಗಿಡ ಸತ್ತೋಗಿದೆ. ಹಾಗಾಗಿ ನಾನು ಅಮ್ಮನ ಹತ್ರ ಹೇಳಿದ್ದೀನಿ, ಪಕ್ಕದ ಮನೇಲಿ ಇಷ್ಟು ನಂಗೆ ಒಂದು ಕವರಿಗೆ ಹಾಕ್ಕೊಡಮ್ಮ ಅಂತ ಮಳೆಗಾಲದಲ್ಲಿ, ಹ್ಞೂ ಅಂತ ಹೇಳಿದ್ದಾರೆ. ಒಗ್ಗರಣೆಗೆ ನಾನು ತರಕಾರಿ ಹಾಕಿ ಆನಂತರ ಆ ರುಬ್ಬಿರೋ ಮಸಾಲಾನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಚೆನ್ನಾಗಿ ಹೋದ ನಂತರ ಅಕ್ಕಿನೂ ಹಾಕಿ ಫ್ರೈ ಮಾಡಿದ್ದೀನಿ. ಒಂದೂವರೆ ಕಪ್ಪಷ್ಟು ಅಕ್ಕಿ ಹಾಕಿದ್ದೀನಿ. ಅದಕ್ಕೆ ಒಂದು ಒಂದು ಲೋಟಕ್ಕೆ ಒಂದೂವರೆ ಲೋ ಇಲ್ಲ ಒಂದು ಕಾಲು ಲೋಟದಷ್ಟು ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಮೆತ್ತಗಿದ್ರೂ ಚೆನ್ನಾಗಿರುತ್ತೆ, ಉದುರು ಉದುರಾಗಿದ್ದರೂ ಚೆನ್ನಾಗಿರುತ್ತೆ. ನಾನು ಇಷ್ಟು ಮಾಡಬಾರ್ದಾಗಿತ್ತು ಅಂತ ಅಂದ್ಕೊಂಡೆ, ಸ್ವಲ್ಪ ಜಾಸ್ತಿ ಆಯಿತು.
ಸರು ನಾನು ಮಜ್ಜಿಗೆ ಕಡಿಯೋಣ ಅಂತ ತೆಗೆದಿಟ್ಕೊಂಡಿದ್ದೆ ನಮ್ಮನೆಯವ್ರು ಹೇಳಿದ್ಮೇಲೆ. ತಿಂಡಿ ಕೂಡ ಆಯಿತು, ಪಲಾವ್ ಆಯಿತು. ನಮ್ಮನೆಯವ್ರಿಗೆ ಪಲಾವ್ ಅಂದರೆ ಗಂಟ್ಲಲ್ಲೇ ಇಳೀತಲ್ವ, ನಾನೇನು ಅಂದ್ಕೊಂಡೆ ನನಗೂ ಪಲಾವ್ ಇಷ್ಟ ಆಗೋದಿಲ್ಲ, ಅದಕ್ಕೇ ಎರಡು ಇಡ್ಲಿ ತರ್ರಿ ಅಂತ ಹೇಳೋಣ ಅಂತ ಫೋನ್ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡೆ. ಅವರಿಬ್ಬರು ಬಂದ್ರಲ್ವ, ಅಲ್ಲೇ ಅವರಿಗೆ ಫ್ಯಾನ್ ಹಾಕ್ಕೊಡೋದು ಅದು ಇದು ಮಾಡ್ತಾ ಕುತ್ಕೊಂಡೆ. ಅಷ್ಟೊತ್ತಿಗೆ ಅವರೇ ಫೋನ್ ಮಾಡಿದ್ರು. ಮಾಡಿದವರು ಒಂದು ಇಡ್ಲಿ ವಡ ತಿನ್ಕೊಂಡು ಬರಲ್ಲ ಅಂತ ಕೇಳಿದ್ರು ನನ್ನನ್ನು. ಆಮೇಲೆ ನಾನು ಅಂದೆ, ಇಲ್ಲ ನನಗೂ ತಿನ್ನಬೇಕು ಅಂತ ಅನಿಸಿತ್ತು ಇಡ್ಲಿನ, ನನಗೂ ತರ್ರಿ ಅಂತ ಹೇಳಿದೆ. ಆಯಿತು ಅಂತ ಹೇಳಿದ್ರು. ಮಜ್ಜಿಗೆ ಕಡಿಯೋಕೆ ಅಂತ ತಕ್ಕೊಂಡೆ, ತೆಗೆದು ಸುಮಾರು ಹೊತ್ತಾಗ್ಬಿಟ್ಟಿದೆ ಇಟ್ಟು. ಬೇಸಿಗೆಯಲ್ಲಿ ಏನು ಗೊತ್ತಾ, ತಣ್ಣಗಿದ್ದಾಗಲೇ ಕಡಿಬೇಕು. ನಾನು ಪಲಾವ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ, ಅದು ಸ್ವಲ್ಪ ಬಿಸಿ ಆಗ್ಬಿಡ್ತು. ಏನಂದ್ರೂ ಮಜ್ಜಿಗೆ ಬರಲೇ ಇಲ್ಲ, ತೋ ಬೆಣ್ಣೆ ಬರಲೇ ಇಲ್ಲ. ಇಡೀ ಅಡುಗೆ ಮನೆ ಎಲ್ಲ ಹಾರಿ ಅಡುಗೆ ಮನೆ ಒಂದಷ್ಟು ಒರೆಸ್ಕೊಂಡೆ. ಅದು ಅದೊಂದಿಷ್ಟು ಇದ್ರದ್ದು ಹೆಪ್ಪೆಲ್ಲ ಹಾಕಿರೋದು ಇತ್ತಲ್ಲ, ಅದನ್ನ ತೊಳ್ಕೊಬೇಕು. ಸಿಂಬ ಅಲ್ಲಿ ಹೊರಗಡೆ ಫ್ಯಾನ್ ಹಾಕಿ ಅವರು ಇದು ಮಾಡ್ತಿದಾರಲ್ಲ, ಇವನು ಒಳಗೆ ಬಂದು ಸೇರ್ಕೊಂಡು ಏನೀಗ ಹೊರಗೆ ಹಾಕಬೇಕು ಅವನು, ನಾನು ಹೊರಗೆ ಕಟ್ಬಿಡ್ತೀನಿ. ಪಲಾವ್ ಆಯಿತು, ಬಜ್ಜಿ ಏನೂ ಮಾಡೋದಿಲ್ಲ. ಬೇಕಾದರೆ ನಮ್ಮ ಮನೆಯವ್ರಿಗೆ ಒಂಚೂರು ಒಂದು ಅರ್ಧ ಟೊಮೆಟೊ ತೆಗೆದಿಟ್ಟಿದ್ದೀನಿ, ಅವ್ರಿಗೆ ಒಂಚೂರು ಬಜ್ಜಿ ಮಾಡ್ಕೊಡ್ತೀನಿ. ಅವರಿಗೆ ಪಲಾವು ಮತ್ತು ಉಪ್ಪಿನಕಾಯಿ ಹಾಕೊಂಡು ತಿನ್ನೋಕೆ ಇಷ್ಟಪಡ್ತಾರೆ, ಹಾಗಾಗಿ ಬಜ್ಜಿ ಯಾರೂ ತಿನ್ನೋದಿಲ್ಲ ಅವರು. ಅದೊಂಥರ ಹುಳಿ ಸುಟ್ಟಂಗಂತ ಅಂತಾರೆ, ಆ ಥರ ಆಗುತ್ತಂತೆ. ಹಾಗಾಗಿ ಅವ್ರು ಬಜ್ಜಿ ತಿನ್ನೋದಿಲ್ಲ.
ಪಲಾವು ಮತ್ತು ಉಪ್ಪಿನಕಾಯಿ ಹಾಕ್ಕೊಡ್ತೀನಿ. ಸಿಂಬಂಗು ಅನ್ನ ಇದೆ. ಅದೇ ಕೆಲಸ ಏನಾಗುತ್ತೆ ಏನೋ ನೋಡಬೇಕು. ಅದು ಫ್ಯಾನಿನ ಗಾಳಿ ಏನಂದರೆ ತಾಕ್ತಾ ಇಲ್ಲ, ಏನೊಂಚೂರು ಒಂದು ಸ್ಪೀಡ್ ಬೇಕಿತ್ತು. ನಮ್ಮದು ಮೂರೇ ಇದೆ, ನಾಲ್ಕು ಇದ್ದಿದ್ರೆ ಚೆನ್ನಾಗಾಗ್ತಿತ್ತು ಅಂತ ಹೇಳ್ತಾ ಇದ್ದ. ಹತ್ತಿರದಿಂದ ತೂರ್ತಾ ಇದ್ದಾರೆ, ಕೆಲಸ ಸ್ವಲ್ಪ ಲೇಟ್ ಆಗುತ್ತೋ ಏನೋ ಗೊತ್ತಿಲ್ಲ.
ನಾನು ಟೀ ಕುಡಿತಾ ಕುತ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಇಲ್ಲ ಅವರು ಹೊರಟರು ಅಂತ ಹೇಳಿ. ಮತ್ತು ನಾನು ಬೇಗ ತಿಂಡಿಗೆ ಹೋಗಿ ಬಂದುಬಿಡ್ತಾರೆ ಅಂತೇಳಿ ನಾನು ಸ್ವಲ್ಪ ತಿಂಡಿ ಬೇಗ ಮಾಡಿದೆ. ಆದರೆ ಅವರು ತಿಂಡಿನ ಅವರೆಲ್ಲ ಹತ್ತುವರೆಗೆ ತಿಂದು ತಿಂದು ಅಭ್ಯಾಸ ಆಗಿರೋದ್ರಿಂದ ಹತ್ತುವರೆಗೆ ತಿಂಡಿ ತಿಂತೀವಿ ಅಂತ ಹೇಳಿದ್ರು. ಹಾಗೆ ನಮ್ಮ ಮನೆಯವರು ಯಾವಾಗಲೂ ರೆಗ್ಯುಲರಾಗಿ ಒಂದು ಹೋಟ್ಲಲ್ಲಿ ಇಡ್ಲಿ ತೊಗೊಂಬರ್ತಾರೆ. ಆ ಹೋಟೆಲ್ ಬಿಟ್ಟು ಯಾವುದೋ ಹೊಸದಾಗಿದೆ ಅಂತೆ. ನಾನು ಏನು ಗೊತ್ತಾ, ಯಾವ್ದಾದ್ರು ಬೇರೆ ಇದಕ್ಕೆಲ್ಲ ನಾನು ಸ್ವಲ್ಪ ಟ್ರೈ ಮಾಡೋದಿಲ್ಲ. ನಾನು ಯಾವ ನಮ್ಮ ಮನೆಯವ್ರ ಹತ್ರ ಆಮೇಲೆ ನಾನು ಜಗಳನೂ ಮಾಡಿದೆ, ಯಾಕೆ ಅಲ್ಲಿಂದ ಇಡ್ಲಿ ತಂದ್ರಿ ಅಂತ. ನನಗೂ ಯಾಕೋ ಗೊತ್ತಿಲ್ಲ ಇಡ್ಲಿ ತಿನ್ನಬೇಕು ಅಂತ ಅನಿಸಿತ್ತು. ನಮ್ಮನೆಯವ್ರು ಹೇಳಿದರು ಇಡ್ಲಿ ಮಾಡು ತಿಂಡಿನ ಅಂತಲೇ ಹೇಳಿದರು. ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಎಲ್ಲಾದರೂ ಅವ್ರು ಬರದೇ ಇದ್ದರೆ ಮತ್ತು ಇಡ್ಲಿ ಹಿಟ್ಟು ಹಾಳ ಸುಮ್ಮನೆ ಅಷ್ಟು ನಾವಿಬ್ಬರೇ ಏನು ಮಾಡೋದು, ನಾವಿರೋದೇ ಇಬ್ಬರು ಗಂಡ ಹೆಂಡತಿ, ಏನು ಮಾಡೋದು ಅಂತ ಹೇಳಿ ಇಡ್ಲಿ ಮಾಡಲಿಲ್ಲ. ನನಗೆ ಹೋಟ್ಲಿಂದ ಏನಾದ್ರು ನನಗೆ ವಡ ಇಷ್ಟ ಆಗೋದಿಲ್ಲ, ಇಡ್ಲಿ ತರ್ಸ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅದೇನೋ ಅಂತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನೋ ಥರ ಆಯಿತು. ಇವತ್ತು ನೋಡಿ ನನ್ನ ವ್ಲಾಗಲ್ಲಿ ಎಷ್ಟೊಂದು ಗಾದೆಗಳಿದೆ ಅಲ್ಲ, ನನಗೆ ಖುಷಿ ಅನಿಸುತ್ತೆ. ನಂಗೆ ಇಷ್ಟ ಆ ಥರ ಗಾದೆಗಳು ಹೇಳೋದಕ್ಕೆ. ನಮ್ಮೂರಲ್ಲಿ ಪಕ್ಕದ ಮನೇಲಿ ಒಂದು ಅಜ್ಜಿ ಇದ್ದಾರೆ, ಅವರು ಅಷ್ಟೇ ಒಂದು ಕೂದಲಿಗೆ ಒಂದು ಗಾದೆ ಹೇಳ್ತಾರೆ. ನನಗೆ ಆ ಅಜ್ಜಿ ಹತ್ರ ಮಾತಾಡೋಕೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ. ಅಜ್ಜಿ ಕೈಗೆ ಹಚ್ಚೆ ಇದೆ ಗೊತ್ತಾ, ಎಷ್ಟು ಚೆನ್ನಾಗಿದೆ ಅಂದರೆ, ನೀವೆಲ್ಲ ಇವಾಗ ಟ್ಯಾಟೋ ಅಂತೀರಿ, ಅವಾಗೆಲ್ಲ ಹಚ್ಚೆ ಕೈಗೆ ಹಾಕ್ಸ್ಕೊತಿದ್ರೆ ಅವ್ರ ಕೈಯಲ್ಲಿ ಊಟ ಮಾಡ್ತಿರ್ಲಿಲ್ಲಂತೆ. ಹಾಗಾಗಿ ಪ್ರತಿಯೊಬ್ಬರು ಕೈಯಲ್ಲಿ ಒಂದು ಡಾಟ್ ಆದರೂ ಇಡ್ಸ್ಕೊತಾ ಇದ್ರು. ಹಾಗೆ ಹಣೆ ಬೋಳ ಹಣೆ ಇರಬಾರ್ದು ಅಂತ ಹೇಳಿ ಹಣೆ ಮೇಲೆ ಕೂಡ ಒಂದು ಸಣ್ಣದಾಗಿರೋ ಒಂದು ಚುಕ್ಕೆನ ಇಡ್ಸ್ಕೊತಾ ಇದ್ದರು. ನಮ್ಮನೆಯವ್ರು ಯಾವುದೋ ಒಂದು ಹೋಟ್ಲಿಂದ ಇಡ್ಲಿ ಮತ್ತು ವಡ ತೊಗೊಬಂದರು, ತೋರಿಸ್ತೀನಿ ಆಮೇಲೆ. ಇನ್ನೂ ಬಂದಿಲ್ಲ ಅವರು. ವ್ಲಾಗಲ್ಲಿ ಇದು ನಡೆದೋಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಬಂದಿದ್ರಲ್ಲ ನಾಗರಾಜ ಮತ್ತು ಅಂಬಿಕಾ, ನೋಡಿ ಈ ಥರ ಟಾರ್ಪಲನ್ನು ಹಾಸ್ಕೊಂಡು ತೂರ್ತಾರೆ. ಏನು ಗೊತ್ತಾ, ರೈತರು ಒಂದು ಬೆಳೆ ಬೆಳೀತಾರೆ ಅಂದರೆ ಅದ್ರ ಹಿಂದೆ ಎಷ್ಟೊಂದು ಪರಿಶ್ರಮ ಇರುತ್ತೆ ಗೊತ್ತಾ. ಒಂದೊಂದು ಸಲ ರೇಟೆಲ್ಲ ಕಡಿಮೆ ಸಿಕ್ಕಾಗ ತುಂಬ ಬೇಜಾರಾಗುತ್ತೆ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರೋದಕ್ಕೆ ಅದರಿಂದ ಏನು ರಿಟರ್ನ್ಸ್ ಇಲ್ಲ ಅಂದರೆ ಒಂದು ಸಲ ಬೇಜಾರಾಗುತ್ತೆ ಅಲ್ವಾ. ಮೆಣಸಿನ ಕಾಳನ್ನ ಹಣ್ಣಾದಂಗೂ ಕೊಯ್ಸ್ಬೇಕು, ಆಮೇಲೆ ಅದನ್ನು ಚೀಲ ತುಂಬಿ ಇಡ್ತಾರೆ. ಆನಂತರ ಅವಾಗ ಇವಾಗೆಲ್ಲ ಮಿಷನ್ ಬಂದಿದೆ, ಮಿಷನ್ನಿಗೆ ಹಾಕ್ತಾರೆ. ಅವಾಗೆಲ್ಲ ಕೈಯಲ್ಲೇ ಅದನ್ನು ಮಾಡ್ತಾಯಿದ್ರು. ನಾನು ರೇಣುಕಕ್ಕ ಒಂದು ಸಲ ಮಾಡಿದ್ವಿ, ನಿಮಗೆಲ್ಲ ನೆನಪಿರೋದು. ಅಮ್ಮನ ಮೆಣಸಿನ ಕಾಳನ್ನ ನಾನು ರೇಣುಕಕ್ಕನೇ ಸರಿ ಮಾಡಿದ್ವಿ. ಆ ಥರ ಕೈಯಲ್ಲೇ ಮಾಡ್ತಾಯಿದ್ರು. ಯಪ್ಪ ಅದು ಹೆಂಗೆ ಮಾಡ್ತಾಯಿದ್ರೋ ಏನೋ ಗೊತ್ತಿಲ್ಲ. ಆಮೇಲೆ ನೋಡಿ ಈ ಥರ ಮತ್ತೆ ತೂರಬೇಕು, ಆ ಥರ ಮಾಡಬೇಕು. ಆಮೇಲೆ ನಮ್ಮ ಮನೆಯವರು ಬಂದವರು ಇನ್ನೊಂದು ಫ್ಯಾನನ್ನು ಹಾಕಿ ಕೊಟ್ಟರು. ಬಂದು ನಿಂತ್ಕೊಂಡು ನೋಡಿದ್ರು, ಓ ಇದ್ಯಾಕೋ ಆಗದೆ ಇರೋ ಕೆಲಸ ಅಂತ ಹೇಳಿ ಇನ್ನೊಂದು ಫ್ಯಾನನ್ನು ಹಾಕಿಕೊಟ್ರು. ನಮ್ಮ ಮನೆಯವ್ರು ಬಂದರು. ಈಗ ಆ ಹಾಲನ್ನು ಕೂಡ ತರೋದಕ್ಕೆ ಹೇಳಿದ್ದೆ. ಕೆಲಸದವರಿದ್ದಾರೆ ಅಂದರೆ ಅವರಿಗೆ ಎರಡು ಮೂರು ಸಲ ಟೀ ಕೊಡಬೇಕಾಗುತ್ತಲ್ವ, ಹಾಗಾಗಿ ನಮಗೆ ಇಬ್ಬರಿಗಾಗಿದ್ದರೆ ಇತ್ತು ಹಾಲು, ಅವರು ಇದ್ರಲ್ವ, ಹಾಗಾಗಿ ಹಾಲನ್ನು ತರಿಸಿದ್ದೆ. ನೋಡಿ ಪಲಾವ್ ಆಗಿದೆ. ಏನಂದರೆ ನಮ್ಮ ಮನೆಯವರು ಒಂದು ಅಲ್ಲೂ ಇಡ್ಲಿ ವಡ ತಿನ್ಕೊಂಡು ಬಂದು ಮನೆಗೂ ತಂದಿದ್ದಾರೆ. ಪಲಾವ್ ಮಾತ್ರ ಮುಟ್ಲೇ ಇಲ್ಲ. ಆಮೇಲೆ ಅಂದರು, ಅಯ್ಯೋ ಪಲಾವ್ ಇಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ ಅಂದರೆ ನಾನು ಅಲ್ಲಿ ಇಡ್ಲಿ ವಡ ತಿಂತ ಇರಲಿಲ್ಲ ಅಂತ ಹೇಳಿದ್ರು. ನಾನು ನಿಜ ಹೇಳ್ತೀನಿ, ಇವತ್ತು ಶ್ರೇಯಿನ ತುಂಬ ಮಿಸ್ ಮಾಡಿಕೊಂಡೆ. ಯಾಕಂದರೆ ಅವನಿಗೆ ಪಲಾವ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನಿಜ ಹೇಳ್ತೀನಿ, ಆಮೇಲೆ ನಾನು ಈ ಥರದ್ದೆಲ್ಲ ಅಡುಗೆಗಳನ್ನ ಮಾಡ್ತೀನೋ ಇಲ್ವೋ ಅನ್ನೋದೇ ನನಗೆ ಡೌಟು. ನಮ್ಮನೇಲಿ ಇಡ್ಲಿ ತಂದಿದ್ರಲ್ಲ, ನಂಗೆ ಸಾಂಬಾರು ನೋಡೇ ಡೌಟ್ ಬಂತು. ಹಾಗಾಗಿ ನಮ್ಮನೆಯವ್ರ ಹತ್ರ ನಾನು ಜಗಳ ಆಡ್ತಾಯಿದ್ದೀನಿ. ನಮ್ಮನೆಯವ್ರು ಏನು ಹೇಳ್ತಾರೆ ಅನ್ನೋದನ್ನು ಕೇಳಿ.
ಹಸಿ ತಂದರೆ ಮಾತ್ರ ನಾನು ತಿನ್ನೋದು. ನಾನು ನನಗೆ ನಾನು ಸಾಂಬಾರು ನೋಡೇ ಅಂದ್ಕೊಂಡೆ ನಾನು, ಇದು ನಮ್ಮ ಬೇರೆ ಕಡೆದು. ಯಾವ ವಿಜಿ ಹೇಳ್ರಿ?
ಹೋಟೆಲ್ಲೇ ದೊಡ್ಡದು.
ಎಲ್ಲಿ?
ಇದು ಶಿವಮೊಗ್ಗ ರೋಡಲ್ಲೇ.
ಮನೆಯವರು ನನ್ನನ್ನು ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನಾನು ಒಂದು ಅರ್ಧ ವಡ ಹಾಕ್ಕೊಂಡೆ. ಇಡ್ಲಿ ನನಗೆ ಅಂತಲೇ ತಂದಿದ್ರು ಅವರು ಎರಡು, ನನಗೆ ಬೇಡ ಅಂತ ಹೇಳಿ ನಾನು ಅದರಲ್ಲೂ ಒಂದು ಅರ್ಧ ಇಡ್ಲಿ ತಿಂದೆ, ಅರ್ಧ ಇಡ್ಲಿ ಸ ಸಿಂಬಂಗೆ ಹಾಕಿದೆ. ನನಗೆ ಸಾಂಬಾರು ನೋಡಿ ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ, ಹಾಗಾಗಿ ನಂಗೆ ಬೇಡ ಬೇಡ ಅಂತ ಅಂದೆ. ತುಂಬ ದಿನದಿಂದ ಮಾವಿನಕಾಯಿ ಚಟ್ನಿ ಮಾಡ್ಬೇಕು ಮಾಡ್ಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತು ಮಾವಿನ ಹಣ್ಣಾಗಕ್ಕೆ ಬಂದಿತ್ತು. ಆವಾಗ ಚಟ್ನಿ ಮಾಡಿದೆ, ಸ್ವಲ್ಪ ಸ್ವೀಟ್ ಸ್ವೀಟ್ ಅಂತ ಆಗಿಬಿಟ್ಟಿತ್ತು. ಅದಕ್ಕೆ ತುರಿದು ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಮಾವಿನಕಾಯಿ ಸಾಸಿವೆ ಮಾಡೋಣ ಅಂತ, ಅಥವಾ ಹಸಿ ಅಂತಾರಲ್ವ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾವಿನಕಾಯಿ ಚಟ್ನಿ ವಿಡಿಯೋ ಅವತ್ತು ಹಾಕಿದ್ದೆ. ಮಾವಿನಕಾಯಿ ತುರಿದು ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಸ್ವಲ್ಪ ಹಸಿಮೆಣಸು, ಉಪ್ಪು ಅಷ್ಟೇ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಒಂದು ನಾಲ್ಕು ಮೆಂತೆ ಹಾಗೆ ಒಂದು ಸ್ವಲ್ಪ ಸಾಸಿವೆ ಕೂಡ ಹಾಕಬೇಕು. ನೀರು ಹಾ ಸ್ವಲ್ಪನೇ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಈ ಕಡೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿ, ಸಾಸಿವೆ ಹಾಕಿ, ನಾಲ್ಕು ಮೆಂತೆ ಹಾಕಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ರುಬ್ಬಿರೋ ಮಾವಿನಕಾಯಿ ಆ ಚಟ್ನಿ ಇರುತ್ತಲ್ವ ಅದನ್ನು ಹಾಕಿದ್ದೀನಿ. ಮಾವಿನಕಾಯಿ ತುಂಬ ಹುಳಿ ಇರಬಾರ್ದು, ತೋತಾಪುರಿ ಮಾವಿನಕಾಯಿ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ. ತುಂಬ ಹುಳಿ ಇದ್ದರೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ನಾನು ತೋತಾಪುರಿ ಮಾವಿನಕಾಯಲ್ಲೇ ಇದನ್ನು ಮಾಡಿರೋದು. ಅದು ಪೂರ್ತಿ ತಣ್ಣಗಾದ ನಂತರ ನಾನೊಂದು ಸ್ಟೀಲ್ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಇನ್ನೊಂಚೂರು ಗಟ್ಟಿ ಬೇಯಿಸಬೇಕಿತ್ತು ನಾನು, ಒಂದು ಸ್ವಲ್ಪ ನೀರು ಥರ ಆಯಿತು. ನನಗೇನು ಇವತ್ತು ಅಷ್ಟು ಇಷ್ಟ ಆಗಲಿಲ್ಲ ಚಟ್ನಿ, ನಮ್ಮ ಮನೆಯವರಿಗೆ ಇಷ್ಟ ಆಯ್ತಂತೆ. ಯಾಕಂದರೆ ಸಂಜೆ ಅವರು ಎರಡು ರೊಟ್ಟಿ ಮಾಡಿಸ್ಕೊಂಡಿದ್ರು. ಮಾವಿನಕಾಯಿ ಚಟ್ನಿ, ರೊಟ್ಟಿ, ಆಮೇಲೆ ಅದ್ರ ಮೇಲ್ಗಡೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವು ಮತ್ತೇನು ಗೊತ್ತಾ, ಈ ಚಟ್ನಿನ ನೀವು ಮಾಡಿಟ್ಕೊಂಡ್ರೆ ಒಂದು ಐದಾರು ತಿಂಗಳು ಆರಾಮಾಗಿ ತಿನ್ಬೋದು. ನಮ್ಮ ಮನೆಯವರು ನಾನು ತಿಂಡಿ ಹೆಚ್ಚಿಗೆ ತಿನ್ನಲಿಲ್ಲಲ್ಲ, ಹಾಗಾಗಿ ನನಗೆ ಕಬ್ಬಿನ ಹಾಲನ್ನು ತೊಗೊಂಡು ಬಂದರು. ಮಧ್ಯಾಹ್ನ ಆರಾಮಾಗಿ ಕುತ್ಕೊಂಡು ಕಬ್ಬಿನ ಹಾಲು ಕುಡಿ ಅಂತ ಹೇಳಿ ಫ್ರಿಜ್ಜಲ್ಲಿ ಇಟ್ಟಿದ್ದರು. ಇವಾಗ ನಾನು ಕಬ್ಬಿನ ಹಾಲನ್ನ ಕುಡಿತಾ ಇದ್ದೀನಿ. ಎರಡು ಫ್ಯಾನ್ ಹಾಕಿ ತೂರಿದ್ರು, ಹಾಗಾಗಿ ಬೇಗ ಆಯಿತು. ಇದಿಷ್ಟನ್ನು ಕೇರಬೇಕು. ಅದು ನಾವೇನು ಮಾಡಬೇಕಿತ್ತು ಅಂದರೆ ಒಂದು ಸಲ ಸಾಣಿಸಿ ಕೇರಬೇಕಾಗಿತ್ತು. ಈಗ ಮತ್ತೆ ನಾನು ಇನ್ನೊಂದು ಸಲ ಅದನ್ನು ಸಾಣಿಸ್ಬೇಕಾಗುತ್ತೆ. ಯಾಕಂದರೆ ಕೆಲವೊಂದು ಜಳ್ಳು ಕಾಳಿರುತ್ತಲ್ವ, ಅದೆಲ್ಲ ಹಾಗೇ ಇತ್ತು. ಕೇರಿದ್ರು ಕೂಡ ಅದರಿಂದ ಹಾರಿ ಕೆಳಗೆ ಬಿದ್ದಿತ್ತು. ಮನೆಯವರು ಅವನಿಗೆ ಏನೇನು ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರು ಊರಿಗೆ ಹೋದರು. ಅವ್ರು ಇದ್ದಿದ್ರೆ ಸರಿ ಆಗ್ತಾಯಿತ್ತು. ನನಗೆ ಈ ಥರದ್ದೆಲ್ಲ ಕೆಲಸ ಹೊಸದಾಗಿರೋದ್ರಿಂದ ಅವ್ರು ಏನು ಮಾಡ್ತಾರೋ ಅದೇ ನನಗೆ ಗೊತ್ತು, ಇಲ್ಲಾಂದರೆ ಗೊತ್ತಾಗೋದೇ ಇಲ್ಲ.
ತಿಂಡಿ ಆಯಿತು ಅವ್ರದ್ದು, ಹತ್ತುವರೆ ಆಯಿತು. ವಿಡಿಯೋ ಪಬ್ಲಿಷ್ ಮಾಡಿ ನಾನು ಇವಾಗ ಜಸ್ಟು ಬಂದೆ ಒಳಗೆ. ಕಸ ಹೊಡ್ಕೊಂಡೆ, ನೆಲ ಒಂದು ಒರೆಸ್ಕೊಂಡಿಲ್ಲ ಅಷ್ಟೇ. ಅದೇ ಗ್ಯಾಸ್ ಎಲ್ಲ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಹತ್ತುವರೆ ಆಯ್ತಲ್ಲ, ಹೋಗಿ ವಿಡಿಯೋ ಪಬ್ಲಿಷ್ ಮಾಡೋಣ ಅಂತ ಪಬ್ಲಿಷ್ ಮಾಡಿ ಬಂದೆ. ಇವತ್ತು ಊರಿಗೆ ಹೋಗ್ತೀನಿ ಅಂದಿದ್ದೆಲ್ಲ, ಇವತ್ತು ನಮ್ಮ ಮನೆಯವ್ರಿಗೆ ಕೆಲಸ ಇದೆಯಂತೆ, ಹಾಗಾಗಿ ಬೇಡ ಇವತ್ತು ಹೋಗೋದು ಬೇಡ ಅಂತ ಅಂದರು. ಆಮೇಲೆ ಕೆಲಸದವ್ರದ್ದು ಅಷ್ಟೇ, ಕೆಲಸ ಬೇಗ ಮುಗಿಯುತ್ತೆ. ಆಯಿತು, ತೂರಿ ಆಯಿತು, ಇನ್ನೊಂಚೂರು ಕೇರೋದೊಂದಿದೆ ಅಷ್ಟೇ. ಆಮೇಲೆ ಮೇಲ್ಗಡೆ ಒಂಚೂರು ಕ್ಲೀನ್ ಮಾಡೋದಿದೆ, ಹಾಗಾಗಿ ಬೇಡ ಅಕ್ಕ ಊಟ ಮಾಡೋದಿಲ್ಲ ಅಂದರು. ಯಾಕಂದ್ರೆ ಅವ್ರು ತಿಂಡಿ ತಿಂದಿದ್ದೆ ಈಗ ಹತ್ತುವರೆಗೆ, ಅವ್ರಿಗೆ ತಿಂಡಿ ಕೊಟ್ಟೆ, ನಾನು ವಿಡಿಯೋ ಪಬ್ಲಿಷ್ ಮಾಡಿ ಈಗ ಬಂದೆ ಅಷ್ಟೇ. ಅವರಿಗೆ ಆ ಟೈಮಿಗೆ ತಿಂದು ತಿಂದು ಬೆಳಗ್ಗೆ ನಾನು ಅವ್ರು ಬೇಗ ತಿಂದುಬಿಡ್ತಾರೆ ಒಂಬತ್ತುವರೆಗೆ ಅಂತ ಬೇಗ ತಿಂಡಿ ಮಾಡಿದೆ. ಆದರೆ ಅವ್ರು ಬೇಡ ಅಕ್ಕ ಈಗ ತಿನ್ನೋದಿಲ್ಲ ಅಂತ ಹೇಳಿದ್ರು. ಹಾಗೆ ಮುಚ್ಚಿಟ್ಟಿದ್ದೆ, ಬಿಸಿ ಇದೆ ಇನ್ನು ಪಲಾವ್ ಸುಮಾರಿದೆ. ನನ್ನ ಮಗ ಇದ್ದಿದ್ರೆ ಖಾಲಿ ಮಾಡ್ತಿತ್ತು. ಅದೇ ಇವತ್ತು ಊರಿಗೆ ಹೋಗೋದಾಗಿದ್ರೆ ಇದನ್ನು ಒಯ್ಯೋಣ ಪಲಾವ್ನ ಅಂತ ಅಂದ್ಕೊಂಡಿದ್ದೆ. ಅವ್ನು ನನ್ನ ತಮ್ಮನ ಫೋನ್ ಮಾಡಿದೆ, ಏನು ತಿಂಡಿ ಅಂತ ಪಲಾವ್ ಅಂದೆ. ಹಾಗಾದ್ರೂ ಬರ್ತೀಯಲ್ಲ ತೊಗೊಂಬ ಅಂದಿದ್ದ, ಹ್ಞೂ ಅಂತ ಅಂದಿದ್ದೆ. ಊರಿಗೆ ಹೋಗೋದು ಇವತ್ತು ಕ್ಯಾನ್ಸಲ್ ಆಯಿತು. ಅದೇ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಬಸ್ ಹತ್ತಿಸ್ತೀನಿ ಅಂತ ಹೇಳಿದ್ದಾರೆ. ಶ್ರೇಯು ಮೊನ್ನೆ ಹೋದಲ್ಲ, ಆ ಬಸ್ಸಿಗೆ ಹೋಗು ಅಂತ ಹೇಳಿದ್ರು. ಹಾಗಾಗಿ ನಾನು ಸುಮ್ಮನಾದೆ. ಊರಿಗೆ ಯಾಕೆ ಅರ್ಜೆಂಟಿಗೆ ಹೋಗೋದು ಅಂದರೆ, ನಂಗೆ ಅಲ್ಲಿ ಊರಲ್ಲಿ ಗೇರ್ ಬೀಜ ಆರಿಸೋ ಕೆಲಸ ಇದೆ. ಒಂದು ವಾರ ಆಯಿತು, ಯಾರೂ ಕೆಲಸದವರು ಸಿಕ್ಕಿಲ್ಲ ತಮ್ಮಂಗೆ. ಹಾಗಾಗಿ ನಮ್ಮಮ್ಮ ನನ್ನ ಹತ್ರ ಜಗಳ ಜಗಳ, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತೇಳಿ. ಅವರಿಗೂ ಹೋಗೋಕ್ಕಾಗೋದಿಲ್ಲ, ಸುಮಾರು ಬಿದ್ದಿದೆ ಅಂತೆ. ಈಗ ಹೋಗಿ ನಾನು ಹೆಂಗೆ ಮಾಡ್ತೀನೋ ಮತ್ತೆ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ. ನಂಗೆ ಅತ್ಲಾಗ ಹೋಗೋಕ್ಕೂ ಬೇಡ ಇತ್ಲಾಗ ಇರೋಕ್ಕೂ ಬೇಡ ಥರ ಆ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀನಿ. ನಂಗೆ ಯಾಕೋ ಇವತ್ತು ಅಡುಗೆನೂ ಮಾಡಬೇಕು ಅಂತ ಅನ್ನಿಸ್ತಿಲ್ಲ. ಮಾವಿನಕಾಯಿ ಇದು ಮಾಡಿದೆ ಅಲ್ಲ, ಇದು ಗೊತ್ತಿಲ್ಲ ಮಾಡ್ತೀನೋ ಇಲ್ವೋ ಅಂತ. ಪಲಾವ್ ಇದೆಯಲ್ಲ, ಮತ್ತು ಇದನ್ನೆಂತ ಮಾಡೋದು, ಇದನ್ನೇ ತಿನ್ನೋದು ಸುಮ್ಮನೆ, ಇದು ವೇಸ್ಟ್ ಆಗುತ್ತೆ. ಇನ್ನು ಸಾಕು ಇದನ್ನೇ ಒಂದು ಚೂರು ಅನ್ನ ಮಾಡ್ತೀನಿ. ಸಿಂಬಂಗು ಹೆಂಗಿದ್ರು ಅನ್ನ ಇಲ್ಲ, ಬೇಕಿದ್ರೆ ಇಬ್ಬರು ಒಂಚೂರು ಚೂರು ಮೊಸರು ಅನ್ನ ಊಟ ಮಾಡ್ತೀವಿ. ಇದನ್ನು ಬೇಡ, ಇದು ಮಾಡೋದಿಲ್ಲ ಇದನ್ನು, ಸಾಕು ತೆಗಿತೀನಿ. ಯಾಕಂದರೆ ಅದನ್ನು ಮಾಡಿದ್ರೆ ಅದು ಉಳಿಯುತ್ತೆ, ಸುಮ್ಮನೆ ಇದು ಮಾಡಿದ್ರೆ ಇದು ಇದು ಖರ್ಚಾಗೋದಿಲ್ಲ. ಹಾಗಾಗಿ ಏನಾದರೂ ಊಟ ಮಾಡ್ಬೇಕಂದ್ರೆ ಒಂಚೂರು ಮೊಸರು ಅನ್ನ ಆಗುತ್ತೆ, ಇಲ್ಲ ಮಜ್ಜಿಗೆ ಕಡಿದಿದ್ದೀನಲ್ಲ ಮಜ್ಜಿಗೆನೂ ಆಗುತ್ತೆ. ಮಜ್ಜಿಗೆ ಯಾಕೋ ಗೊತ್ತಿಲ್ಲ, ಇದು ಬೆಣ್ಣೆನೇ ಬರ್ತಾ ಇಲ್ಲ, ಅದಕ್ಕೆ ಮತ್ತೆ ಫ್ರಿಜ್ಜಿಗೆ ಹಾಕಿದ್ದೀನಿ. ಈಗ ಆಮೇಲೆ ಮತ್ತೆ ಕಡಿಬೇಕು, ಕೊನೆ ಕಡಿತೀನಿ, ಒಂದು ಗಂಟೆ ಅಷ್ಟೊತ್ತಿಗೆ ಕಡಿತೀನಿ. ಅದು ಫುಲ್ಲು ತಣ್ಣಗಿದ್ರೆ ಮತ್ತು ಬೆಣ್ಣೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಬೆಣ್ಣೆ ಬರೋದಿಲ್ಲ. ಈ ಬೇಸಿಗೆಗಾಲದಲ್ಲಿ ಅದೊಂದು ಪ್ರಾಬ್ಲಮ್, ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ.
ನಾನು ಅಡುಗೆ ಮಾಡಿದೆ ಇವಾಗ ಸುಮಾರು ದಿನ ಆಗೋಗಿತ್ತಲ್ಲ, ಹಾಗಾಗಿ ಪಲಾವ್ ನಂಗೆ ಅಂದಾಜೇ ಸಿಗಲಿಲ್ಲ. ಪಲಾವ್ ಸ್ವಲ್ಪ ಜಾಸ್ತಿ ಉಳಿದ್ಬಿಟ್ಟು ನಮ್ಮ ಮನೆಯವರು ಅಂದರು ಮಧ್ಯಾಹ್ನ ಪಲಾವೇ ತಿನ್ನೋಣ ಬಜ್ಜಿ ಮಾಡಿಕೊಂಡು ಅಂತ ಅಂದಿದ್ರು. ಆದರೂ ನನಗೆ ಒಂಥರ ಸಮಾಧಾನ ಅನ್ಸೋದಿಲ್ಲಲ್ಲ ಮತ್ತು, ಹಾಗಾಗಿ ಒಂದು ಚೂರೇ ಚೂರು ಅನ್ನ ಮಾಡಿದೆ ಅವರಿಗೆ. ಆಮೇಲೆ ಹಾಗೆಯೇ ಮಾವಿನಕಾಯಿ ಸಾಸಿವೆ ಕೂಡ ಮಾಡಿದೆ. ಅವಳು ಅಲ್ಲಿ ಹೊರಗಡೆ ಕೇರ್ತಾ ಇದ್ಲಲ್ಲ, ನಾನು ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಕುತ್ಕೊಂಡ್ರೆ ಗೊತ್ತಲ್ವ, ಹಾಳು ಮುಳು ಮಾತಾಡ್ತಾ ಇರ್ತೀವಿ. ಹನ್ನೊಂದು ಗಂಟೆ ಆಗಿತ್ತು. ಆಮೇಲೆ ಬಂದು ಈಗ ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಈಗ ನೋಡೋಣ ಒಂದು ಸಲ ಮಜ್ಜಿಗೆ ಕಡಿಯೋಣ ಅಂತ ಮಜ್ಜಿಗೆ ಕಡಿದೆ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ. ಬೆಳಗ್ಗೆಯಿಂದ ಒಂದು ಎರಡು ಮೂರು ಸಲ ಕಡ್ದಿದ್ದೀನಿ, ಆದರೂ ಬಂದಿಲ್ಲ. ಅಂತೂ ಇವಾಗ ಬೆಣ್ಣೆ ಬಂತು. ಹಾಗೆಯೇ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಸಾಸಿವೆನೂ ಸ್ವಲ್ಪ ಮಾಡಿಬಿಡೋಣ ಅಂತ ರುಬ್ತಾ ಇದ್ದೀನಿ. ಕಾಯಿ, ಜೀರಿಗೆ ಹಾಗೆ ಸೂಜಿ ಮೆಣಸನ್ನು ಹಾಕಿದ್ದೀನಿ. ಇದನ್ನು ನಾನು ನುಣ್ಣಗೆ ರುಬ್ಕೊತೀನಿ. ಆ ನಂತರ ಇದಕ್ಕೆ ನೀರು ಹಾಗೆ ಸ್ವಲ್ಪ ಮಜ್ಜಿಗೆ ಹಾಕಿಬಿಟ್ಟು ಒಂದು ಒಳ್ಳೆ ಒಗ್ಗರಣೆ ಹಾಕ್ತೀನಿ, ಅದು ಸ್ನಾನ ಮುಗಿಸ್ಕೊಂಡು ಬಂದು ಮಾಡೋಣ ಅಂತ. ನನಗೆ ಪದೇ ಪದೇ ರಾಗಿ ಗಂಜಿ ಮಾಡೋದು ಮರ್ತೋಗ್ಬಿಡುತ್ತೆ, ಹಾಗಾಗಿ ಯಾವಾಗ ನೆನಪಾಗುತ್ತೋ ಆವಾಗ ಮಾಡಬೇಕು ಅಂತ ಹೇಳಿ ನೆನಪಾದಾಗ ರಾಗಿ ಹಿಟ್ಟನ್ನು ಹಾಕಿಟ್ಟಿದ್ದೆ. ಹಾಗೆ ರಾಗಿ ಗಂಜಿ ಮಾಡಿ ಹಾಗೆ ಅನ್ನಕ್ಕಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ. ಯಾಕಂದರೆ ಅಲ್ಲಿ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಅಲ್ಲಿ ಹೋಗಿ ನಿಂತ್ಕೊಂಡೆ ಟೈಮು ಒಂದು ಗಂಟೆ ಆಗೇ ಹೋಯಿತು. ನಮ್ಮ ಮನೆಯವ್ರು ಬರೋದ್ರೊಳಗೇ ಇದೆಲ್ಲ ಮುಗಿಸ್ಕೊಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಮನೆಯವ್ರು ಕೂಡ ಬಂದರು. ನಾನು ಸಾರು ಕೂಡ ಮಾಡೇ ಬಿಡ್ತೀನಿ ಅಂತ ಹೇಳಿ ಸಾರು ಕೂಡ ಮಾಡಿದೆ. ಅದಕ್ಕೆ ಒಂದೊಳ್ಳೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಬೇಕಾಗಿತ್ತು, ಕರಿಬೇವನ್ನ ಇವತ್ತು ಹಾಕಲಿಲ್ಲ ನಾನು. ಬರೀ ಒಣಮೆಣಸು ಹಾಗೆಯೇ ಜೀರಿಗೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. Must try this recipe. ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ಮಾವಿನಕಾಯಿ ಸಿಗುತ್ತೆ. ಮತ್ತು ತುಂಬ ಹುಳಿ ಮಾವಿನಕಾಯಿ ಹಾಕಬೇಡಿ, ಇದಕ್ಕೂ ಅಷ್ಟೇ. ತೋತಾಪುರಿ ಮಾವಿನಕಾಯಿ ಅಲ್ಲ ಆದರೂ ಚೆನ್ನಾಗಿರುತ್ತೆ. ತುಂಬ ಹುಳಿ ಇದ್ದರೆ ಹುಳಿ ಹುಳಿ ಥರ ಅನಿಸುತ್ತೆ, ಚೆನ್ನಾಗಿರೋದಿಲ್ಲ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ನಮ್ಮನೆಯವರು ಹೋಗಿ ಬೋಂಡ ತೊಗೊಂಡು ಬಂದಿದ್ದಾರೆ. ಅವರಿಗೆ ಬೆಳಗಿನ ಪಲಾವ್ ಇದೆ ಅನ್ನೋದು ಮರ್ತೋಗ್ಬಿಟ್ಟಿದೆಯಂತೆ. ಆಮೇಲೆ ಇಲ್ಲ ಸಾರು ಕೂಡ ಮಾಡಿದ್ದೀನಿ ಅಂತ ಹೇಳಿದೆ ನಮ್ಮ ಮನೆಯವರಿಗೆ. ಅವರ ಚಿಕ್ಕಮ್ಮ ಅವರಿಗೆ ಬಾಳೆಹಣ್ಣು ಕೊಟ್ಟಿದ್ರಂತೆ, ಬಾಳೆಹಣ್ಣು ಕೂಡ ತೊಗೊಂಡು ಬಂದಿದ್ದರು. ನಾಗರಾಜ್ ಅವರು ಕೆಲಸ ಬಿಟ್ಟು ಹೊರಡ್ತಾಯಿದ್ರು, ಒಂದು ಕಾಲೇನೋ ಆಗಿತ್ತು. ನಾನು ಸ್ನಾನ ಮಾಡ್ಕೊಂಡು ಬರೋದಕ್ಕೂ ಅವರು ಕೂಡ ಹೊರಟರು. ಆಮೇಲೆ ಬಾಳೆಹಣ್ಣಿತ್ತಲ್ಲ, ಆ ಬಾಳೆಹಣ್ಣನ್ನೇ ಕೊಟ್ಟೆ. ಕೇಳಿದೆ ನಾನು ಊಟ ಮಾಡಿರಿ ಅಂತ ಹೇಳಿ, ಯಾಕಂದರೆ ಪಲಾವು ಇತ್ತು, ಹಾಗೆ ಅನ್ನ ಕೂಡ ಮಾಡಿದ್ದೆ. ಅವರಿಲ್ಲ ಮಾಡೋದಿಲ್ಲ, ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರು. ಮಧ್ಯಾಹ್ನದ ಲಂಚ್ ಇದೆ ನಮ್ಮದು. ಅಲ್ಲಿ ಹಣ್ಣು ಸಿಕ್ತು, ಶ್ರೇಯು ಅವತ್ತು ಕೊಯ್ಕೊಂಬಂದಿದ್ದಲ್ಲ, ಅಲ್ಲಿ ಇನ್ನೊಂದು ಕಾಯಿ ಇತ್ತು. ಇವತ್ತು ಹೋಗಿ ಕೊಯ್ಕೊಂಡು ಬಂದೆ. ಹಾಗೆ ನಮ್ಮನೆಯವರು ಪಾನ್ ಕೂಡ ತೊಗೊಂಡು ಬಂದಿದ್ದಾರೆ. ನಾನು ಬರೀ ಇಷ್ಟು ಪಲಾವ್ ಮಾತ್ರ ತಿಂದೆ, ಸೌತೆಕಾಯಿ ಪಲಾವ್ ತಿಂದೆ, ನಾನು ಅನ್ನ ಸಾರು ಊಟ ಮಾಡಲಿಲ್ಲ. ಯಾಕಂದರೆ ನಾನು ಬೆಳಗ್ಗೆ ಪಲಾವ್ ತಿಂದೇ ಇರಲಿಲ್ಲ, ಹೆಂಗಾಗಿದೆ ಅನ್ನೋದನ್ನು ನಾನು ನೋಡಿರಲಿಲ್ಲ. ಬರೀ ಆ ಇಡ್ಲಿನೂ ಒಂದು ಅರ್ಧ ಅರ್ಧ ತಿಂದೆ, ಹಾಗೆ ಬಿಟ್ಟೆ. ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.